ವೀಕ್ಷಕರೇ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ ಫ್ರಂಟ್ ಮತ್ತು ಬ್ಯಾಕ್ ಯಾವ ರೀತಿ ಕಟಿಂಗ್ ಅನ್ನ ಮಾಡಬೇಕು ಅನ್ನೋದನ್ನ ತಿಳ್ಕೊಳ್ಳೋಣ. ಎಷ್ಟೆಲ್ಲ ವ್ಯತ್ಯಾಸ ಇರುತ್ತೆ, ಎಷ್ಟೆಲ್ಲ ಸಣ್ಣ ಸಣ್ಣ ಚೇಂಜಸ್ ನಾವು ಮಾಡಬೇಕು ಅನ್ನೋದನ್ನ ಈ ವಿಡಿಯೋ ಮುಖಾಂತರ ತಿಳ್ಕೊಳ್ಳೋಣ. ಲಾಸ್ಟ್ ವಿಡಿಯೋದಲ್ಲಿ ಸಾಕಷ್ಟು ಜನ ಕಾಮೆಂಟ್ ಅನ್ನ ಮಾಡಿದ್ರಿ, ಫ್ರಂಟ್ ಯಾವ ರೀತಿ ಕಟಿಂಗ್ ಮಾಡಬೇಕು ಸರ್, ಫ್ರಂಟ್ ಅಲ್ಲಿ ಏನೇನು ಸಮಸ್ಯೆ ಬರುತ್ತೆ, ಫ್ರಂಟ್ ನಾವು ಹಾಕೊಂಡಾಗ ಈ ಸೈಡ್ ಅಪ್ಪರ್ ಚೆಸ್ಟ್ ಭಾಗದಲ್ಲೆಲ್ಲ ಟೈಟ್ ಆಗಿ ಬರುತ್ತೆ. ಆಲ್ರೆಡಿ ತಮ್ಮದೇನಲ್ಲಿ ನೀವು ನೋಡಿರ್ತೀರ, ಈ ಭಾಗ ಸೆಂಟ್ರಲ್ ಕೂಡ ಫಿಟ್ಟಿಂಗ್ ಮಾಡಬೇಕಾದ್ರೆ ಪ್ರೆಸ್ ಆಗಿ ನಮಗೆ ಕೂತ್ಕೊಳ್ಳುತ್ತೆ. ಸೊ ಈ ರೀತಿ ಎಲ್ಲ ಸಮಸ್ಯೆ ನಮಗೆ ಬ್ಲೌಸ್ ಸ್ಟಿಚಿಂಗ್ ಆದ್ಮೇಲೆ ಬರ್ತಾ ಇದೆ. ಸೊ ಇದಕ್ಕೆ ಸಮಸ್ಯೆಗೆ ಪರಿಹಾರ ಯಾವ ರೀತಿ, ನಾವು ಕಟಿಂಗ್ ಯಾವ ರೀತಿ ಮಾಡಬೇಕು, ಕಟಿಂಗ್ ಅಲ್ಲಿ ಏನಾದ್ರು ಚೇಂಜಸ್ ಮಾಡ್ಕೊಳ್ಬೇಕಾ, ಸೊ ಬ್ಯಾಕ್ ಅಲ್ಲಿ ಯಾವ ರೀತಿ ಚೇಂಜಸ್ ಮಾಡ್ಕೊಳ್ಬೇಕು, ಫ್ರಂಟ್ ಅಲ್ಲಿ ಯಾವ ರೀತಿ ಚೇಂಜಸ್ ಮಾಡ್ಕೊಳ್ಬೇಕು, ಸೊ ಇದೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಕ್ಲಿಯರ್ ಆಗಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಬಂದ ಹೋಗ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ ಸ್ನೇಹಿತರೆ. ಯಾಕೆ ಅಂತಂದ್ರೆ ನಾವು ಒಂದೊಂದು ಪಾಯಿಂಟ್ ಅನ್ನು ಕೂಡ ನೋಟೆಡ್ ಮಾಡಿ ನಿಮಗೆ ತಿಳಿಸ್ತಾ ಇರ್ತೀವಿ. ಆ ಪಾಯಿಂಟ್ ನ ನೀವು ಮರ್ತ್ಬಿಟ್ಟು ನೆಕ್ಸ್ಟ್ ಅಗೇನ್ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಾಮೆಂಟ್ ಅನ್ನ ಕೊಡ್ತೀರಾ. ಸೊ ಹಾಗಾಗಿ ಎರಡೆರಡು ಕೆಲಸ ಆಗ್ತಾ ಇರುತ್ತೆ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿದ್ರೆ ನಿಮಗೆ ಕ್ಲಿಯರ್ ಆಗಿ ಒಂದು ಇಮೇಜ್ ಅನ್ನೋದು ಬಂದ್ಬಿಡುತ್ತೆ. ಸೊ ಈ ರೀತಿ ಕಟಿಂಗ್ ಮಾಡಿದ್ರೆ ಕರೆಕ್ಟ್ ಆಗುತ್ತೆ ಅಂತಕ್ಕಂಥದ್ದು ಕ್ಲಾರಿಫೈ ಕ್ಲಿಯರ್ ಆಗಿ ಸಿಗುತ್ತೆ. ಅದ್ರಲ್ಲಿ ಏನಾದ್ರೂ ಡೌಟ್ ಬಂತು ಅಂದ್ರೆ ಅವಾಗ ನೀವು ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಾಮೆಂಟ್ ಮಾಡಿ, ನೆಕ್ಸ್ಟ್ ನೀವು ಏನ್ ಮಾಡಬೇಕು, ಏನ್ ತಪ್ಪು ಮಾಡಿದ್ರೆ ಅದಾಗತ್ತೆ ಅನ್ನೋದನ್ನ ಕ್ಲಿಯರ್ ಆಗಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಈ ಮೆಜರ್ಮೆಂಟ್ ಯಾವ ರೀತಿ ಇದೆ ಅದ್ರ ಪ್ರಕಾರ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ, ಬನ್ನಿ. ಸೊ ಶೋಲ್ಡರ್ ಬಂದು ಫಸ್ಟ್ ಲೆಂತ್ ತಗೊಳ್ಳಿ. ಲೆಂತ್ ಬಂದು 13.5 ಇಂಚ್ ಲೆಂತ್ ಇದೆ ಸ್ನೇಹಿತರೆ. ನಾನು ಮೇಲ್ಗಡೆ ಅರ್ಧ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಬಿಟ್ಟಿದ್ದೀನಿ, ಕೆಳಗಡೆ ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಕಾಮನ್ ಆಗಿ ಬಿಟ್ಟಿದ್ದೀನಿ. ಸೊ ಇದು ಬಂದು ಸೆಂಟರ್ ಲೈನು, ಸೊ ಇದು ಬಂದು ಬ್ಯಾಕ್, ಇದು ಬಂದು ಫ್ರಂಟ್ ಸ್ನೇಹಿತರೆ. ಸೊ ಫಸ್ಟ್ ಬ್ಯಾಕ್ ನಿಮಗೆ ಎಕ್ಸ್ಪ್ಲನೇಷನ್ ಮಾಡ್ತೀನಿ, ಯಾವ ರೀತಿ ಚೇಂಜಸ್ ಬ್ಲ್ಯಾಕ್ ಅಲ್ಲಿ ಮಾಡಿದ್ದೀನಿ ಅಂತ, ಬ್ಯಾಕ್ ಅಲ್ಲಿ ಮಾಡಿದ್ದೀನಿ ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ಲೆಂತ್ ಇಲ್ಲಿಂದ ಇಲ್ಲಿಗೆ ರೆಡಿ 13.5ನೇ ಇಟ್ಕೊಂಡಿದ್ದೀನಿ. ಸೊ ಅದಾದ ನಂತರ ಇವರು ಡೀಪ್ ಬಂದು ಎಷ್ಟಿದೆ ನಿಮಗೆ ಡೀಪ್ ನೋಡಿ ಸ್ನೇಹಿತರೆ, ಡೀಪ್ ಬಂದು 8 ಇಂಚಿನ ಡೀಪ್ ಇಟ್ಟಿದ್ದೀನಿ. ಇದನ್ನ ಎದಕ್ಕೆ ಇಟ್ಟಿದ್ದೀನಿ ಅಂದ್ರೆ ಕ್ಲಿಯರ್ ಆಗಿ ಅರ್ಥ ಆಗಲಿಕ್ಕೆ ನಿಮ್ಗೆ ಇಟ್ಟಿದ್ದೀನಿ. ಸೊ ಇವ್ರದ್ದು ಶೋಲ್ಡರ್ ಬಂದು 14 ಇಂಚಿದೆ. ಸೊ 14ರಲ್ಲಿ ಅರ್ಧ ಅಂತಂದ್ರೆ 7 ಇಂಚ್ ಸ್ನೇಹಿತರೆ. ಸೊ 7 ಇಂಚ್ ಇಲ್ಲಿಗೆ ಬರುತ್ತೆ, ಓಕೆನಾ? ಇಲ್ಲಿಂದ ಇಲ್ಲಿಗೆ 7 ಇಂಚ್ ಬರುತ್ತೆ. ಸೊ ನಾನು 2 ಇಂಚು ಮೈನಸ್ ಮಾಡಿಕೊಂಡು 5 ಇಂಚಿಗೆ ಬ್ಯಾಕ್ ಅಲ್ಲಿ ಶೋಲ್ಡರ್ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಯಾಕೆ 5 ಇಂಚ್ ಇಟ್ಟಿದ್ದೀನಿ ಅಂತಂದ್ರೆ ನಮ್ಮ ಡೀಪ್ ಎಷ್ಟಿದೆ, 8 ಇಂಚ್ ಇದೆ. ಪ್ರತಿ ಒಂದು ಇಂಚಿಗೂ ಕಾಲ್ ಇಂಚ್ ಅಂತೆ ಮೈನಸ್ ಮಾಡಿದ್ರೆ 2 ಇಂಚು ಮೈನಸ್ ಆಗುತ್ತೆ. ಸೊ ಹಾಗಾಗಿ ನಾನೇನ್ ಮಾಡಿದ್ದೀನಿ, 5 ಇಂಚಿಗೆ ಶೋಲ್ಡರ್ನ ಬ್ಯಾಕ್ ಶೋಲ್ಡರ್ನ ಇಟ್ಕೊಂಡಿದ್ದೀನಿ. ಇದಾದ ನಂತರ ನಮಗೆ ಬರ್ತಕ್ಕಂಥದ್ದು ಏನಪ್ಪಾ ಅಂದ್ರೆ ಶೋಲ್ಡರ್ ವಿಡ್ತ್ ಎಷ್ಟು ಇಟ್ಕೊಂಡಿದೀವಿ, 3 ಇಂಚಿನ ಶೋಲ್ಡರ್ ವಿಡ್ತ್ನ ಇಟ್ಕೊಂಡಿದ್ದೀನಿ, ಓಕೆನಾ? ಇಲ್ಲಿ ಬಂದು ನೆಕ್ ವಿಡ್ತ್ ಬಂದು ನಮ್ಗೆ ಎಷ್ಟಿದೆ, 2 ಇಂಚಿಗೆ ನೆಕ್ ವಿಡ್ತ್ನ ಇಟ್ಕೊಂಡಿದ್ದೀನಿ. ಶೋಲ್ಡರ್ ವಿಡ್ತ್ 3 ಇಂಚ್ ಇಟ್ಕೊಂಡಿದ್ದೀನಿ, ಇನ್ಕ್ಲೂಡಿಂಗ್ ಸ್ಟಿಚಿಂಗ್ ಮಾರ್ಜಿನ್ ಸ್ನೇಹಿತರೆ. ಇದಾದ ನಂತರ ಆರ್ಮೋಲ್ ಡೌನಿಂಗ್ ಬರುತ್ತೆ. ಪರ್ಫೆಕ್ಟ್ ಆಗಿ ನಾವು ಆರ್ಮೋಲ್ ಡೌನಿಂಗ್ ನ ಮಾಡಬೇಕು ಅಂದ್ರೆ ಇವರ ಅಪ್ಪರ್ ಚೆಸ್ಟ್ ಎಷ್ಟಿದೆ, 34 ಇಂಚ್ ಇದೆ ಸ್ನೇಹಿತರೆ. ಸೊ 34 ಡಿವೈಡೆಡ್ ಬೈ 6 ಮಾಡಬೇಕಾಗತ್ತೆ ಸ್ನೇಹಿತರೆ. ನಾವು ಡಿವೈಡೆಡ್ ಬೈ 6 ಮಾಡಿದಾಗ ನಮಗೆ ಬರತಕ್ಕಂಥದ್ದು 5.6 ಬರುತ್ತೆ ಸ್ನೇಹಿತರೆ. ಸೊ ಅದ್ರ ಪ್ರಕಾರ ಎಷ್ಟು ಬಂದಿದೆ ಅಷ್ಟು ಕರೆಕ್ಟಾಗಿ ಇಟ್ಟು ಬಿಡಬೇಕು. ಇಲ್ಲಿ ನೋಡಿ 5.6 ಅಂದ್ರೆ ನಾನು ಕರೆಕ್ಟಾಗಿ 5.6 5.5 ಮೇಲೆ ಒಂದು ಗೆರೆ ಇಟ್ಕೊಂಡಿದ್ದೀನಿ.
ಓಕೆನಾ? ಅಲ್ಲಿಗೆ ಇಟ್ಕೊ, ಅದು ಎಲ್ಲಿಂದ ಇಟ್ಕೊಳ್ಬೇಕು? ಸ್ಟಿಚಿಂಗ್ ಮಾರ್ಜಿನ್ ಇಂದ ಇಟ್ಕೊಳ್ಬೇಕು ಸ್ನೇಹಿತರೆ, ಇಲ್ಲಿಂದ ಅಲ್ಲ, ಇಲ್ಲಿಂದ ಇಟ್ಕೋಬೇಡಿ, ಯಾಕಂದ್ರೆ ಇದು ಸ್ಟಿಚಿಂಗ್ ಒಳಗಡೆ ಹೋಗ್ಬಿಡುತ್ತೆ. ಸೊ ಹಾಗಾಗಿ ನಮಗೆ ಅಲ್ಲಿ ಇಡುವಂತಹ ಅವಶ್ಯಕತೆ ಇಲ್ಲ. ಸೊ ಇಲ್ಲಿ 5.5 ಬರುತ್ತೆ. ಸೊ 5.5 ಇಟ್ಕೊಂಡಿದ್ದೀನಿ. ಇಲ್ಲಿಗೆ ನೆಕ್ಸ್ಟ್ ಬರ್ತಕ್ಕಂಥದ್ದು ನಮ್ಮ ಅಪ್ಪರ್ ಚೆಸ್ಟ್ ಎಷ್ಟು ಇಟ್ಟಿದ್ದೀವಿ, ಅದು ತುಂಬಾನೇ ಇಂಪಾರ್ಟೆಂಟ್. ನೋಡಿ ಸ್ನೇಹಿತರೆ, ಇವರ ಅಪ್ಪರ್ ಚೆಸ್ಟ್ ಬಂದು 34 ಇದೆ. ಸೊ ಇಲ್ಲಿ ಇರ್ತಕ್ಕಂಥದ್ದು ಎಷ್ಟು ಇಟ್ಟಿದ್ದೀನಿ ಬ್ಯಾಕಲ್ಲಿ ನಾನು ಅಂತಂದ್ರೆ 34 ಅಂತಂದ್ರೆ 8 4 32, 8.5 ಇಂಚು ಬರುತ್ತೆ. ನೋಡಿ ಇವ್ರಿಗೆ ಎಷ್ಟು ಇಟ್ಟಿದ್ದೀನಿ ನಾನು? ಸೊ 8 ಇಂಚ್ ಇಟ್ಟಿದ್ದೀನಿ ಸ್ನೇಹಿತರೆ. ಓಕೆನಾ? 8 ಇಂಚಿನ ಅಪ್ಪರ್ ಚೆಸ್ಟ್ ಇಟ್ಟಿದ್ದೀನಿ. ಹಾಫ್ ಇಂಚ್ ಏನ್ ಮಾಡ್ತಾ ಇದ್ದೀನಿ, ಅದನ್ನ ಶಿಫ್ಟ್ ಫ್ರಂಟ್ಗೆ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಅದನ್ನ ಕಳಿತಾನೆ ಇಲ್ಲ. ಆ ಹಾಫ್ ಇಂಚನ್ನ ಫ್ರಂಟ್ಗೆ ಆ್ಯಡ್ ಮಾಡ್ಕೊಳ್ಳೋದು ಯಾವ ರೀತಿ ಅಂತ ಇದ್ರ ಪಾರ್ಟ್ ಬಂದಾಗ ತಿಳಿಸ್ಕೊಡ್ತೇನೆ. ಸೊ ಹಾಫ್ ಇಂಚ್ನ ಫ್ರಂಟ್ಗೆ ಶಿಫ್ಟ್ ಮಾಡ್ಕೋತೀವಿ. ಇಲ್ಲಿ 8 ಇಂಚಿಗೆ ಮಾಡ್ಕೊಂಡಿದ್ದೀವಿ. ಕಾರಣ ಯಾಕೆ 8 ಇಂಚಿಗೆ ಮಾಡ್ಕೊಳ್ತಾ ಇದೀವಿ ಅಂದ್ರೆ, ಸೊ ನಾವು ಇಲ್ಲಿ ಬ್ಯಾಕಲ್ಲಿ ಏನಾಗುತ್ತೆ ಅಂತಂದ್ರೆ, ನಾವು ಅಪ್ಪರ್ ಚೆಸ್ಟ್ ತೆಗೆದುಕೊಂಡಾಗ ಈ ಭಾಗ ಫ್ರಂಟ್ ಅಲ್ಲಿ ಜಾಸ್ತಿ ಇರುತ್ತೆ, ಬ್ಯಾಕ್ ಅಲ್ಲಿ ಕಡಿಮೆ ಇರುತ್ತೆ. ಸೊ ಹಾಗಾಗಿ ನಾವೇನ್ ಮಾಡ್ತಾ ಇದೀವಿ, ಈ ಭಾಗದಲ್ಲಿ ಕಡಿಮೆ ಮಾಡ್ಕೊಂಡಾಗ ಇಲ್ಲಿ ಬರ್ತಕ್ಕಂಥ ಎಕ್ಸಸ್ ಬಟ್ಟೆ ಏನಿದೆ, ನಾವು ಬ್ಯಾಕ್ ಸೈಡ್ ಇಂದ ನೋಡಿದಾಗ ಇಲ್ಲಿ ರಿಂಕಲ್ಸ್ ಬರ್ತಾ ಇರುತ್ತೆ, ಇಲ್ಲಿ ಬಟ್ಟೆ ರಿಂಕಲ್ಸ್ ಬರ್ತಾ ಇರುತ್ತೆ, ಮುದ್ದೆ ಮುದ್ದೆ ಆಗ್ತಾ ಇರುತ್ತೆ. ಸೊ ಆ ಹಾಫ್ ಇಂಚ್ ತೆಗೆಯೋದ್ರಿಂದ ಅದು ಕ್ಲಿಯರ್ ಆಗತ್ತೆ. ಓಕೆನಾ? ಇದಾದ ನಂತರ ಆಸ್ it is ನಾವು ಸೊಂಟದ ಅಳತೆ ಎಷ್ಟಿದೆ ಅದ್ರ ಪ್ರಕಾರ ಇಲ್ಲಿ ಇಟ್ಕೊಂಡು 1 ಇಂಚಿಗೆ ಟಕ್ಸ್ ಅನ್ನ ಇದು ಇಟ್ಕೊಂಡಿದ್ದೀನಿ. ಇದು ಬ್ಯಾಕ್ ಕ್ಲಿಯರ್ ಆಗಿ ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಸೊ ಈ ರೀತಿ ಇಟ್ಕೊಂಡಾಗ ನಮಗೆ ಆರ್ಮೋಲ್ ರೌಂಡಿಂಗ್ ಅನ್ನೋದು ಬರುತ್ತಾ ಪರ್ಫೆಕ್ಟ್ ಆಗಿ. ಆರ್ಮೋಲ್ ರೌಂಡ್ ಎಷ್ಟಿದೆ? 17 ಇಂಚ್ ಇದೆ ಸ್ನೇಹಿತರೆ. ಈಗ ನೋಡಿ ಕ್ಲಿಯರ್ ಆಗಿ ಅಬ್ಸರ್ವ್ ಮಾಡ್ತಾ ಬನ್ನಿ. ಇಲ್ಲಿಂದ ನಮಗೆ ಬೇಕಾಗುತ್ತೆ ಆರ್ಮೋಲ್ ರೌಂಡು. ಸೊ ಇಲ್ಲಿಂದ ಕರೆಕ್ಟಾಗಿ ನಮಗೆ ಎಷ್ಟಕ್ಕೆ ಬರ್ತಾ ಇದೆ? 8 ಇಂಚಿಗೆ ಬರ್ತಾ ಇದೆ ಸ್ನೇಹಿತರೆ. 8 ಇಂಚಿಗೆ ಆರ್ಮೋಲ್ ರೌಂಡ್ ಬರ್ತಾ ಇದೆ. ಇದನ್ನ ನೆನಪಿಟ್ಕೊಳ್ಳಿ, ಇದು 8 ಇಂಚ್ ಬರ್ತಾ ಇದೆ. ಇದಾದ ನಂತರ ನಮಗೆ ಫ್ರಂಟ್ ಯಾವ ರೀತಿ ಕಟಿಂಗ್ ಮಾಡೋದು ಅನ್ನೋದನ್ನ ನೋಡ್ಕೊಳ್ಳೋಣ. ಫ್ರಂಟ್ ಅಲ್ಲಿ ಏನೆಲ್ಲ ಚೇಂಜಸ್ ಮಾಡಬೇಕಾಗತ್ತೆ ಫ್ರಂಟ್ ಅಲ್ಲಿ ನೋಡಿ ಸ್ನೇಹಿತರೆ. ಫಸ್ಟ್ ಆಫ್ ಆಲ್ ನಮಗೆ ಶೋಲ್ಡರ್ ಅಲ್ಲಿ ಚೇಂಜಸ್ ಅನ್ನೋದು ಕಾಣ್ತಾ ಹೋಗುತ್ತೆ. ಶೋಲ್ಡರ್ ಅಲ್ಲಿ ಚೇಂಜಸ್ ಯಾವ ರೀತಿ ಕಾಣ್ತಾ ಹೋಗುತ್ತೆ ಅಂದ್ರೆ, ನಮ್ಮ ಶೋಲ್ಡರ್ ಎಷ್ಟಿದೆ? 14 ಇಂಚ್ ಇದೆ, ಅಂದ್ರೆ 7 ಇಂಚ್ ಬೇಕು. ಸೊ 7 ಇಂಚಿಗೆ ಇಲ್ಲಿಂದ ಇಲ್ಲಿಗೆ ಮಾರ್ಕ್ ಅನ್ನ ಹಾಕೊಂಡ್ಬಿಡಿ, 7 ಇಂಚ್ ಆಯ್ತು. ಇಲ್ಲಿಗೆ 7 ಇಂಚ್ ಆಗುತ್ತೆ. ಸೊ ನಾನು ಇಟ್ಕೊಂಡಿರೋದು 5.5. ಇದರ ನೆಕ್, ಫ್ರಂಟ್ ನೆಕ್ ಡೀಪ್ ಎಷ್ಟಿದೆ ಅಂದ್ರೆ ಸ್ನೇಹಿತರೆ, ಇವ್ರಿಗೆ ಬೇಕಾಗಿರ್ತಕ್ಕಂಥದ್ದು 6.5 ಇಂಚ್ ಬೇಕು ಸ್ನೇಹಿತರೆ. ನಾನು 6 ಇಂಚಿಗೆ ಮಾರ್ಕ್ ಹಾಕೊಂಡಿದ್ದೀನಿ. ಹಾಫ್ ಇಂಚು ಪೈಪಿಂಗು ಮತ್ತೆ ಎಕ್ಸ್ಟ್ರಾ ಬೇಕಾಗತ್ತೆ ಅಂತ ಹೇಳಿ ಹಾಫ್ ಇಂಚ್ ಅಲ್ಲಿಗೆ ಹೋದ್ರೆ 6.5ಗೆ ರೆಡಿ ಬಂದು ಬಿಡುತ್ತೆ ಈ ಮಾರ್ಕಿಂದ. ಓಕೆನಾ? ಸ್ಟಿಚಿಂಗ್ ಮಾರ್ಜಿನ್ ಬಿಟ್ಟು ಈ ಮಾರ್ಕಿಂದ 6 ಇಂಚಿಗೆ ಇಟ್ಕೊಂಡಿದ್ದೀನಿ. ಸೊ ಇಲ್ಲಿಗೆ ನಮಗೇನಾಯ್ತು, 6 ಇಂಚು ಅಂತಂದ್ರೆ ಪ್ರತಿ 1 ಇಂಚು ಕಾಲು ಇಂಚು ಅಂತ ಹೇಳಿದ್ನಲ್ವಾ. ಸೊ 6 ಇಂಚು ಅಂತಂದ್ರೆ 1.5 ಇಂಚು ಮೈನಸ್ ಮಾಡಬೇಕಾಗತ್ತೆ. ಸೊ ನಾನೇನ್ ಮಾಡಿದೆ, 7 ಇಂಚಲ್ಲಿ 1.5 ಇಂಚು ಮೈನಸ್ ಮಾಡ್ಕೊಂಡ್ಬಿಟ್ಟು 5.5 ಇಂಚಿಗೆ ಶೋಲ್ಡರ್ನ ಇಟ್ಕೊಂಡಿದ್ದೀನಿ. ಹಾಗಿದ್ರೆ ಸರ್ ಮತ್ತೆ ಫ್ರಂಟು ಬ್ಯಾಕು ಎರಡು ಮ್ಯಾಚ್ ಆಗುತ್ತಾ? ಮ್ಯಾಚ್ 100% ಆಗುತ್ತೆ. ಯಾವ ರೀತಿ ಮ್ಯಾಚ್ ಮಾಡಬೇಕು ಅಂತಂದ್ರೆ, ಇಲ್ಲಿ ನಮ್ಮ ಶೋಲ್ಡರ್ ವಿಡ್ತ್ ಎಷ್ಟು ತಗೊಂಡಿದ್ವಿ? 3 ಇಂಚಿನ ರೆಡಿ ಶೋಲ್ಡರ್ ವಿಡ್ತ್ ನಾವು ತೆಗೆದುಕೊಂಡಿದೀವಿ. ಇಲ್ಲಿ ಕೂಡ ಅಷ್ಟೇ ಈ ಕಡೆಯಿಂದ ಶೋಲ್ಡರ್ ವಿಡ್ತನ್ನ ತೆಗೆದುಕೊಳ್ಬೇಕು, ನೆಕ್ ವಿಡ್ತ್ ಅಲ್ಲ.
ಶೋಲ್ಡರ್ ವಿಡ್ತನ ಕರೆಕ್ಟಾಗಿ ತೆಗೆದುಕೊಳ್ಬೇಕು. ಈ ವಿಷಯನ ನೆನಪಿಟ್ಕೊಳ್ಳಿ. ಶೋಲ್ಡರ್ ವಿಡ್ತ್ ಎಷ್ಟು ಬರುತ್ತೆ ನಮಗೆ? 3 ಇಂಚ್ ಬೇಕು, 3 ಇಂಚಿಗೆ ಮಾರ್ಕ್ ಹಾಕೊಳ್ಳಿ. ಆಗೇನಾಗುತ್ತೆ ನಮಗೆ ಫ್ರಂಟ್ ನೆಕ್ ವಿಡ್ತ್ ಅಂತಕ್ಕಂಥದ್ದು ಇಲ್ಲಿ 2 ಇಂಚ್ ಇದೆ ಅಂತಂದ್ರೆ ಇಲ್ಲಿ ನಮಗೆ 2.5 ಇಂಚಿಗೆ ಶಿಫ್ಟ್ ಆಗುತ್ತೆ. ಓಕೆನಾ? ಅದಾದ ನಂತರ 6 ಇಂಚಿಗೆ ಇಟ್ಟಿದ್ವಿ. ಇಲ್ಲಿ ಬ್ರಾಡ್ ಎಷ್ಟು ಕೊಟ್ಟಿದ್ದೀನಿ ಅಂದ್ರೆ ಇಲ್ಲಿ 2.5 ಇಂಚಿಗೆ ಶಿಫ್ಟ್ ಆಗಿದೆ ಅಂತಂದ್ರೆ ಇಲ್ಲಿ 1 ಇಂಚ್ ಆಡ್ ಮಾಡಿ ಸ್ನೇಹಿತರೆ, 3.5 ಇಂಚಿಗೆ ಬ್ರಾಡ್ ಕೊಡಿ. ಈ ಬ್ರಾಡ್ ನಾವು 3.5 ಇಂಚಿಗೆ ಕೊಟ್ಟು ಈ ರೀತಿ ಶೇಪ್ ಅನ್ನ ಕೊಟ್ಟಾಗ ಏನಾಗುತ್ತೆ ಅಂದ್ರೆ ಫ್ರಂಟ್ ಅಲ್ಲಿ ವಿ ಶೇಪ್ ಬರಲ್ಲ ಸ್ನೇಹಿತರೆ. ಬ್ಲೌಸ್ ಹಾಕೊಂಡಾಗ ಪರ್ಫೆಕ್ಟ್ ಆಗಿ ರೌಂಡ್ ಶೇಪ್ ಅಂತಕ್ಕಂಥದ್ದು ನಿಮ್ಗೆ ಕುತ್ಕೊಳ್ಳುತ್ತೆ. ಇದರಿಂದ ಬ್ಲೌಸ್ ಫಿಟ್ಟಿಂಗ್ ಪರ್ಫೆಕ್ಟ್ ಆಗಿ ಬರುತ್ತೆ. ಯಾಕೆ ಬರುತ್ತೆ ಅಂತಂದ್ರೆ ಇಲ್ಲಿ ಅಪ್ಪರ್ ಚೆಸ್ಟ್ ಭಾಗದಲ್ಲಿ ನಾವೇನ್ ಮಾಡ್ತಾ ಇದೀವಿ, ರೌಂಡ್ ಶೇಪ್ ಅನ್ನೋದು ಈ ಕಡೆ ಬಂದಾಗ ಇಲ್ಲಿ ಏನಾಗುತ್ತೆ ಅಂದ್ರೆ ಕಂಕಳ ಭಾಗದಲ್ಲಿ ರೌಂಡ್ ಶೇಪ್ ಬಂದಾಗ ಏನಾಗುತ್ತೆ ಅಂತಂದ್ರೆ ಇಲ್ಲಿ ಪರ್ಫೆಕ್ಟ್ ಆಗಿ ಕುತ್ಕೊಳ್ಳುತ್ತೆ. ಇಲ್ಲಿ ಯಾವುದೇ ರೀತಿಯ ರಿಂಕಲ್ಸ್ ಬರೋದೇ ಇಲ್ಲ, ಟೈಟ್ ಆಗೋದೇ ಇಲ್ಲ. ಯಾಕೆ ಟೈಟ್ ಆಗಲ್ಲ ಅಂತಂದ್ರೆ ನಾವು ಆರ್ಮೋಲ್ ಡೌನಿಂಗ್ ಅನ್ನೋದು ಪರ್ಫೆಕ್ಟ್ ಆಗಿ ಮಾಡ್ಕೊಂಡಿದೀವಿ. ಇವರ ಅಪ್ಪರ್ ಚೆಸ್ಟ್ ಆಧಾರದ ಮೇಲೆ ನಮ್ಮ ಇಷ್ಟ ಬಂದಂಗೆ ಮಾಡಿಲ್ಲ. ನಾವೇನ್ ಮಾಡ್ತಾ ಇದೀವಿ, ಇಲ್ಲಿ ಎಷ್ಟು ಇಟ್ಟಿರ್ತೀವಿ ಅಷ್ಟಕ್ಕೆ 5 ಇಂಚಿಗೆ ನಾವು ಇಡ್ತಾ ಇದೀವಿ. ಒಂದು ಅಂದಾಜಿನ ಮೇಲೆ ನಾವು ಆರ್ಮೋಲ್ ರೌಂಡ್ ಅನ್ನ ಇಡ್ತಾ ಇದ್ದೀವಿ. ಸೊ ಆ ರೀತಿ ಮಾಡಬೇಡಿ. ನಮ್ಮ ಅಪ್ಪರ್ ಚೆಸ್ಟ್ ಎಷ್ಟಿದೆ ಅದರಲ್ಲಿ ಡಿವೈಡೆಡ್ ಬೈ 6 ಮಾಡಿದ್ರೆ ಪರ್ಫೆಕ್ಟ್ ಆಗಿ ಬರುತ್ತೆ. ಡಿವೈಡೆಡ್ ಬೈ 6 ಇದಕ್ಕೆ ಮಾಡಬೇಕು ಅನ್ನೋದನ್ನ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಒಂದು ಫಾರ್ಮುಲಾ ಇದೆ. ಸೊ ಆ ರೀತಿ ಮಾಡಿದಾಗ ಮಾತ್ರ ಕರೆಕ್ಟ್ ಆಗಿ ಬಂದು ಕೂತ್ಕೊಳ್ಳುತ್ತೆ. ಓಕೆನಾ? ಅದು ಎಲ್ಲಿಡಬೇಕು? ಸ್ಟಿಚಿಂಗ್ ಮಾರ್ಜಿನ್ ನ ಬಿಟ್ಬಿಟ್ಟು ಇಡಬೇಕು ನೀವು 5.5 ಇಂಚು. ಓಕೆನಾ? ಈ ರೀತಿ ನಾವು ಪರ್ಫೆಕ್ಟ್ ಆಗಿ ಮಾಡ್ಕೊಂಡಾಗ ಇಲ್ಲಿ ಶೇಪ್ ಅನ್ನೋದು ಪರ್ಫೆಕ್ಟ್ ಆಗಿ ಕುತ್ಕೊಳ್ಳುತ್ತೆ. ಈಗ ಕಾಣ್ತಾ ಇದೆನಾ? ಬ್ಯಾಕ್ ನೆಕ್ ಇದು, ಫ್ರಂಟ್ ನೆಕ್ ಇದು, ಇಷ್ಟು ಪರ್ಫೆಕ್ಟ್ ಆಗಿ ಕುತ್ಕೊಂಡಾಗ ಏನಾಗುತ್ತೆ ಅನ್ನೋದ್ರೆ ಕಪ್ ಶೇಪ್ ಅನ್ನೋದು ಕೂಡ ಪರ್ಫೆಕ್ಟ್ ಆಗಿ ಕುತ್ಕೊಂಡಿರುತ್ತೆ. ಅದ್ರ ಪ್ಲೇಸ್ ಅಲ್ಲಿ ಅದನ್ನ ಕೊಟ್ಟಿರ್ತೀವಿ. ಸೊ ಹಾಗಾಗಿ ನಮಗೇನಾಗುತ್ತೆ ಅಂತಂದ್ರೆ ಈ ಒಂದು ಭಾಗದಲ್ಲಿ ರಿಂಕಲ್ಸು ಬರಲ್ಲ. ಮತ್ತೆ ಇಲ್ಲಿ ಅಪ್ಪರ್ ಚೆಸ್ಟ್ ಎಷ್ಟು ಇಟ್ಟಿದೀವಿ? ಬ್ಯಾಕ್ ಅಲ್ಲಿ ಅಪ್ಪರ್ ಚೆಸ್ಟ್ ಇಟ್ಟಿದೀವಿ, 8 ಇಂಚ್ ಇಟ್ಟಿದೀವಿ. 8.5 ಬೇಕಾಗಿತ್ತು, ಹಾಫ್ ಇಂಚ್ ಕಡಿಮೆ ಮಾಡಿದೀವಿ. ಫ್ರಂಟ್ ಅಲ್ಲಿ ಏನ್ ಮಾಡಿದೀವಿ ಅಂತಂದ್ರೆ ಇಲ್ಲಿ ಸ್ಟಿಚಿಂಗ್ ಮಾರ್ಜಿನ್ಗೆ ಹಾಫ್ ಇಂಚು, ಫ್ರಂಟ್ ಅಲ್ಲಿ ಈ ರೀತಿ ಶೇಪ್ ಕೊಟ್ಟಿದ್ದೀನಿ ಸ್ನೇಹಿತರೆ. ಇದನ್ನ ನೆನಪಿಟ್ಕೊಳ್ಳಿ, ಇದನ್ನ ಬಿಡ್ಲೇಬೇಕು ಸ್ನೇಹಿತರೆ ನೀವು ಫ್ರಂಟ್ ಅಲ್ಲಿ. ಯಾಕೆ ಫ್ರಂಟ್ ಅಲ್ಲಿ ಬಿಡಬೇಕು ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್ಗೆ ಅಂತಂದ್ರೆ ನೀವು ಬ್ಲೌಸ್ ಏನು ಹಾಕೊಳ್ತೀವಿ ವೇರ್ ಮಾಡಿದಾಗ ಪರ್ಫೆಕ್ಟ್ ಆಗಿ ಕುತ್ಕೊಂಡಿರತ್ತೆ. ನಾವೇನ್ ಮೆಜರ್ಮೆಂಟ್ ಕೊಟ್ಟಿರ್ತೀವಿ ಅದೇ ಪ್ರಕಾರ ಕುತ್ಕೊಳ್ಳುತ್ತೆ. ನಾವು ಇಲ್ಲಿ ಹಾಫ್ ಇಂಚ್ ನಾವು ಸ್ಟಿಚಿಂಗ್ ಮಾರ್ಜಿನ್ ಬಿಡ್ಲಿಲ್ಲ ಅಂತಂದ್ರೆ ಈ half inch plus half inch 1 inch ನಮಗೆ ಟೋಟಲ್ ಫುಲ್ ರೌಂಡ್ ಅಲ್ಲಿ ಫ್ರಂಟ್ ಅಲ್ಲಿ ಹೊಡ್ತಾ ಬೀಳುತ್ತೆ. ಸೊ 1 ಇಂಚು ಹೊಡ್ತಾ ಬಿದ್ದಾಗ ನಮಗೆ ಏನಾಗುತ್ತೆ, ಆಟೋಮೆಟಿಕ್ಲಿ ಪ್ರೆಸ್ ಆಗೇ ಕುತ್ಕೊಳ್ಳುತ್ತೆ, ಟೈಟ್ ಆಗೇ ಬರುತ್ತೆ ಫ್ರಂಟ್ ಅಲ್ಲಿ. ಫ್ರಂಟ್ ಅಲ್ಲಿ ನಮಗೆ ಕರೆಕ್ಟ್ ಆಗಿ ಕುತ್ಕೊಳ್ಬೇಕು ಅಂದ್ರೆ ಸ್ಟಿಚಿಂಗ್ ಮಾರ್ಜಿನ್ ಅಂತಕ್ಕಂಥದ್ದು ಯಾವ ಯಾವ ಪ್ಲೇಸ್ ಅಲ್ಲಿ ಎಷ್ಟೆಷ್ಟು ಬಿಡಬೇಕು ಅಷ್ಟು ಬಿಡಲೇಬೇಕು ಸ್ನೇಹಿತರೆ. ಸೊ ಇಲ್ಲಿ ಫ್ರಂಟ್ ಅಲ್ಲಿ ಸ್ಟಿಚಿಂಗ್ ಮಾರ್ಜಿನ್ ಬಿಟ್ಟಿದೀವಿ. ಇದಾದ ನಂತರ ಇಲ್ಲಿಂದ ನಮಗೆ ಅಪ್ಪರ್ ಚೆಸ್ಟ್ ನಾವು ಎಷ್ಟು ಇಟ್ಕೊಂಡಿದೀವಿ ಅಂದ್ರೆ 9 ಇಂಚನ್ನ ಇಟ್ಕೊಂಡಿದೀವಿ ಸ್ನೇಹಿತರೆ. ಎಷ್ಟು ಇಟ್ಕೊಂಡಿದೀನಿ? 9 ಇಂಚ್ ಇಟ್ಕೊಂಡಿದ್ದೀನಿ. ಅಂದ್ರೆ 9 4 36. ನಮಗೆ ಬೇಕಾಗಿದ್ದೆಷ್ಟು? 34. ಸೊ 36 ಯಾಕೆ ಇಟ್ಟಿದ್ದೀನಿ ಅಪ್ಪ ಅಂತಂದ್ರೆ ಅಪ್ಪರ್ ಚೆಸ್ಟ್ ಫ್ರಂಟ್ ಅಲ್ಲಿ ಜಾಸ್ತಿ ಇರುತ್ತೆ, ಬ್ಯಾಕ್ ಅಲ್ಲಿ ಕಡಿಮೆ ಇರುತ್ತೆ. ಬ್ಯಾಕ್ ಅಲ್ಲಿ 8 ಇಂಚ್ ಇಟ್ಟಿದ್ದೀವಿ, ಫ್ರಂಟ್ ಅಲ್ಲಿ 9. ಟೋಟಲ್ ಎರಡು ಸೇರಿದ್ರೆ ಎಷ್ಟಾಯ್ತು? 9 1 8, 17 ಆಯಿತು. 17 ಇಂಟು 2 34, ಕರೆಕ್ಟಾಗಿ ಬಂತಪ್ಪ ಚೆಸ್ಟು. ಸೊ ಈ ರೀತಿ ನಾವು ಕ್ಯಾಲ್ಕುಲೇಷನ್ ಮಾಡಿಕೊಂಡು ಬ್ಲೌಸ್ಗಳಲ್ಲಿ ಅಡ್ಜಸ್ಟ್ ಮಾಡೋದ್ರಿಂದ ಫಿಟ್ಟಿಂಗ್ ಅನ್ನೋದು ಪರ್ಫೆಕ್ಟಾಗಿ ಬರುತ್ತೆ. ಆಟೋಮೆಟಿಕ್ಲಿ ಕಸ್ಟಮರ್ ನಮ್ಮನ್ನು ಬಿಟ್ಟು ಇನ್ನೊಂದು ಬೇರೆ ಕಡೆ ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಟೈಲರಿಂಗಲ್ಲಿ ದುಡಿಮೆ ಯಾವ ರೀತಿ ಮಾಡಬೇಕು ಅಂತಂದ್ರೆ, ನಿರಂತರವಾದ ದುಡಿಮೆ ಟೈಲರಿಂಗಲ್ಲಿ ಬರಬೇಕು ಅಂತಂದ್ರೆ ನಾವು ಕೆಲಸನ ಬಹಳ ತಿಳ್ಕೊಂಡಿರಬೇಕು ಸ್ನೇಹಿತರೆ. ಅದರ ಆಳವಾಗಿ ತಿಳ್ಕೊಂಡಾಗ ಮಾತ್ರ ನಾವು ಇದರಲ್ಲಿ ಕಂಟಿನ್ಯೂ ಆಗಿ ಟೈಲರಿಂಗಲ್ಲಿ ಅರ್ನಿಂಗ್ ಮಾಡಲಿಕ್ಕೆ ಸಾಧ್ಯ. ಮತ್ತೆ ಏನೇ ಸಮಸ್ಯೆ ಬಂದರೂ ಸಾಲ್ವ್ ಮಾಡುವಂಥ ಎಬಿಲಿಟಿ ನಮ್ಮ ಹತ್ರ ಇರುತ್ತೆ. ಓಕೆನಾ? ಇದಾಯಿತು ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್. ಇದಾದ ನಂತರ ನಮಗೆ ಬರ್ತಕ್ಕಂಥದ್ದು main important cup round. So cup round perfect ಆಗಿ ಸಾಕಷ್ಟು ಜನ ಇದೇ ಮೆಸೇಜ್ ಅನ್ನ ಮಾಡ್ತಾ ಇದ್ದಾರೆ, ಪರ್ಫೆಕ್ಟ್ ಆಗಿ ನಮಗೆ ಕಪ್ ರೌಂಡ್ ಸಿಗ್ತಾ ಇಲ್ಲ, ಪರ್ಫೆಕ್ಟ್ ಆಗಿ ಕಪ್ ರೌಂಡ್ ಸಿಗ್ತಾ ಇಲ್ಲ, ಅಂದಾಜಿನ ಮೇಲೆ ಹೊಡಿತಾ ಇದೀವಿ ನಾವು ಇದನ್ನ 2 ಇಂಚು 3 ಇಂಚು 1.5 ಇಂಚು. ಸೊ ಆ ರೀತಿ ಮಾಡೋದಲ್ಲ ಸ್ನೇಹಿತರೆ. ಇಲ್ಲಿ ಏನಾಗುತ್ತೆ ನೆಕ್ಸ್ಟ್ ನೋಡಿ, ಇಲ್ಲಿ ನಮಗೆ ಡಾಟ್ ಪಾಯಿಂಟ್ ಅನ್ನೋದು ಬೇಕಾಗುತ್ತೆ ಕಪ್ ಶೇಪ್ನ ಸ್ಟಾರ್ಟ್ ಮಾಡಬೇಕು ಅಂದ್ರೆ. ಇಲ್ಲಿ ನಮಗೆ 9.5 ಇಂಚಿಗೆ ಡಾಟ್ ಪಾಯಿಂಟ್ ಬರುತ್ತೆ, ಡಾಟ್ ಪಾಯಿಂಟ್. ಸೊ ಇಲ್ಲಿಂದ ನಾವೇನ್ ಮಾಡಬೇಕು ಅಂತಂದ್ರೆ ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್ನ ತೆಗೆದುಕೊಳ್ಬೇಕಾಗತ್ತೆ, ಫುಲ್ ಬಸ್ಟ್ ಮೆಜರ್ಮೆಂಟ್ನ ತೆಗೆದುಕೊಳ್ಬೇಕಾಗತ್ತೆ. ಫುಲ್ ಬಸ್ಟ್ ಮೆಜರ್ಮೆಂಟ್ ಎಷ್ಟಿದೆ? 9 ಇಂಚ್ ಇದೆ, ಕರೆಕ್ಟ್ ಆಗಿ ತೆಗೆದುಕೊಳ್ಬೇಕು. ಇಲ್ಲಿ ಸ್ಟಿಚಿಂಗ್ ಮಾರ್ಜಿನ್ ಹಾಫ್ ಇಂಚ್ ಬಿಟ್ಟಿರ್ತೀವಿ. ಸೊ ಅದನ್ನು ಬಿಟ್ಟು ಬಿಟ್ಟು 9 ಇಂಚಿಗೆ ನಾವು ಮೆಜರ್ಮೆಂಟ್ನ ಹಾಕೋಬೇಕಾಗತ್ತೆ. ಓಕೆನಾ? 9 ಇಂಚಿಗೆ ಮೆಜರ್ಮೆಂಟ್ ಇಲ್ಲೊಂದು ಮಾರ್ಕ್ ಹಾಕೊಂಡು ಸ್ಟ್ರೇಟ್ ಲೈನ್ನ ಡ್ರಾ ಮಾಡ್ಕೊಂಡ್ಬಿಡಿ. ಈ ರೀತಿ ಬರುತ್ತೆ. ಈ ಪಾಯಿಂಟ್ ಈ ಪಾಯಿಂಟ್ ಕಲ್ಸ್ಕೊಂಡ್ಬಿಟ್ರೆ ಈ ಲೈನ್ ಇಲ್ಲಿ ಬಂದ್ಬಿಡುತ್ತೆ. ಇಲ್ಲಿಗೆ ಬಂದಾದ್ಮೇಲೆ ನೀವೇನ್ ಮಾಡ್ಬೇಕು ಅಂತಂದ್ರೆ ಕೆಳಗಡೆ ನಮಗೆ ಎಷ್ಟಕ್ಕೆ ಬೇಕು, ಇಲ್ಲಿಂದ ಅದೇ ಸ್ಟಿಚಿಂಗ್ ಮಾರ್ಜಿನ್ ಲೈನಿಂದ ಇಲ್ಲಿಗೆ ಎಷ್ಟಕ್ಕೆ ಬಂತು, 9.25 ಬಂತು ಸ್ನೇಹಿತರೆ. ನಮಗೆ ಅಪ್ಪರ್ ಇದು ಎಷ್ಟಿದೆ, ವೆಸ್ಟ್ ಎಷ್ಟಿದೆ, ಸೊಂಟದ ಸುತ್ತಳತೆ ಎಷ್ಟಿದೆ, 30 ಇಂಚಿದೆ. ಅಂದ್ರೆ 7.5 ಇಂಚು ಬೇಕು. ಸೊ 7.5 ಒಂದು ಮಾರ್ಕ್ ಮಾಡ್ಕೊಂಡ್ಬಿಡಿ. 7.5 ಒಂದು ಮಾರ್ಕ್ ಮಾಡ್ಕೊಂಡ್ರೆ ಮಿಕ್ಕಿದ ಪ್ಲೇಸ್ ಎಷ್ಟಿದೆ, 1.75 ಇಂಚು ಮಾತ್ರ ಇಲ್ಲಿ ಇವರಿಗೆ ಬೇಕಾಗಿರ್ತಕ್ಕಂಥದ್ದು. 1.75 ಇಂಚಿನ ಸುತ್ತಳತೆ ಬೇಕು. ಸೊ 1.75 ಇಂಚಿನ ಸುತ್ತಳತೆ ಅಂತಂದ್ರೆ ಈ ಕಡೆ 3/4 ಇಂಚು, ಈ ಕಡೆ 3/4 ಇಂಚು ಒಂದು ಗೆರೆ, ಈ ಕಡೆ 3/4 ಇಂಚು ಒಂದು ಗೆರೆ ಇಟ್ಕೊಂಡ್ಬಿಟ್ಟು ಸೆಂಟರ್ ಪಾಯಿಂಟ್ ಇಂದ ಈ ರೀತಿ ಡಾಟ್ ಪಾಯಿಂಟ್ಗೆ ನೀವು ಶೇಪನ್ನು ಹಾಕೊಳ್ಳಿ. ಇದು ಪರ್ಫೆಕ್ಟ್ ಆಗಿ ಸಿಗುತ್ತೆ. ಸಾಕಷ್ಟು ಜನ ಏನ್ ಮಾಡ್ತೀವಿ ನಾವು, 36 ಅದರಲ್ಲಿ 30 ಇಂಚಿನ ಮೈನಸ್ ಮಾಡ್ತೀವಿ, ಫುಲ್ ಬಸ್ಟಲ್ಲಿ ವೆಸ್ಟನ್ನ ಮೈನಸ್ ಮಾಡ್ಬಿಡ್ತೀವಿ. ಓಕೆನಾ? 36 30 ಮೈನಸ್ ಮಾಡಿದ್ರೆ 6 ಇಂಚು ಬರುತ್ತೆ. 6 ಇಂಚು ಅಂತಂದ್ರೆ ಈ ಕಡೆ 3 ಇಂಚು ಈ ಕಡೆ 3 ಇಂಚು ಇಡ್ಲಿಕ್ಕೆ ಸಾಧ್ಯನಾ? ಸೊ 6 ಇಂಚು ಬಂತು ಅಂದ್ರೆ ಅದು 1.5 ಇಂಚನೇ ಅರ್ಥ. ಯಾಕೆಂದ್ರೆ ಇದು ಫುಲ್ ಬಸ್ಟ್ ಅಂದ್ರೆ ಟೋಟಲ್ ಇದು ಇದು ಎರಡೂ ಕೌಂಟ್ ಆಗಿರುತ್ತೆ. ಸೊ 6 ಇಂಚು ಬಂತು ಅಂದ್ರೆ ಈ ಕಡೆ 3 ಇಂಚು ಈ ಕಡೆ 3 ಇಂಚು ಅಂದ್ರೆ 1.5 ಇಂಚು 1.5 ಇಂಚು. ಓಕೆನಾ? ಈ ರೀತಿ ಲೆಕ್ಕ ತುಂಬಾ ಇದೆ ಸ್ನೇಹಿತರೆ, ತಿಳ್ಕೊಳ್ತಾ ಹೋದ್ರೆ ಹಾಗೆ ಪ್ರತಿಯೊಂದನ್ನ ತಿಳ್ಕೊಳ್ತಾ ಹೋಗಿ ನಿಮ್ಗೆ ಕ್ಲಿಯರ್ ಆಗಿ ಅರ್ಥ ಆಗತ್ತೆ. ಇಲ್ಲಿ ಈ ಮೆಜರ್ಮೆಂಟ್ನ ಇಟ್ಟಾಗ ನಿಮ್ಗೆ ಕಪ್ ಶೇಪ್ ಅನ್ನೋದು ಪರ್ಫೆಕ್ಟ್ ಆಗಿ ಬರುತ್ತೆ. ಇನ್ನು ರೌಂಡ್ ಶೇಪ್ ಕೊಡ್ಬೇಕಂದ್ರೆ 1 ಇಂಚಿನ ನೀವು ಲಿಫ್ಟ್ ಮಾಡ್ಬೇಕಾಗತ್ತೆ ಈ ಕಡೆಯಿಂದ. ಓಕೆನಾ? ಅದಾದ ನಂತರ ಇಲ್ಲೊಂದು ಟಕ್ಸ್ ಬರುತ್ತೆ, ಇಲ್ಲಿ ಒಂದು ಟಕ್ಸ್ ಹಿಡ್ಕೊಳ್ಬಹುದು ನೀವು ಬೇಕು ಅಂತಂದ್ರೆ. ಇದಾದ ನಂತರ ನಮಗೆ ಏನ್ ಬೇಕು, ಈ ಆರ್ಮೋಲ್ ರೌಂಡ್ ಕರೆಕ್ಟ್ ಆಗಿ ಬಂದಿದೆನಾ ಇಲ್ಲ. ಇಲ್ಲಿ ಕೂಡ ಅಷ್ಟೇ ಸ್ನೇಹಿತರೆ, ಸ್ಟಿಚಿಂಗ್ ಮಾರ್ಜಿನ್ ಬಿಟ್ಟು ಕೌಂಟ್ ಮಾಡ್ಕೊಳ್ಳಿ.
ಎಷ್ಟು ಬರ್ತಾ ಇದೆ? 8.5 ಇಂಚು ಬರ್ತಾ ಇದೆ ಸ್ನೇಹಿತರೆ. ಇದರಲ್ಲಿ ಏನಾಗುತ್ತೆ ಅಂತಂದ್ರೆ 8.5 ಇಂಚು ರೆಡಿ ಬರ್ತಾ ಇದೆ ಅಂದ್ರೆ 8.5 ಪ್ಲಸ್ 8 ಇಂಚು ಎಷ್ಟಾಯ್ತು? 16.5 ಇಂಚು ಆಯ್ತು ಸ್ನೇಹಿತರೆ. 16.5 ಇಂಚು ಆಯ್ತು. ನಮಗೆ ಬೇಕಾಗಿರ್ತಕ್ಕಂಥದ್ದು ಎಷ್ಟಿದೆ? ಆರ್ಮೋಲ್ ರೌಂಡ್ ಎಷ್ಟು ಬರಬೇಕಾಗಿದೆ? 17 ಇಂಚಿಗೆ ನಮಗೆ ಆರ್ಮೋಲ್ ರೌಂಡ್ ಬರಬೇಕಾಗಿದೆ. 17 ಇಂಚು ಬರ್ತಾ ಇಲ್ಲಲ್ಲ ಸಾರ್ ಅಂತಂದ್ರೆ ಈಗ ನೋಡಿ ಒರಿಜಿನಲ್ ಮೆಥಡ್ ಯಾವ ರೀತಿ ಕಾಣುತ್ತೆ ಅಂತ ಹೇಳಿ. ಸ್ಟಿಚಿಂಗ್ ಮಾರ್ಜಿನ್ ಇಲ್ಲಿ ಬಿಟ್ಟಿದ್ದೀವಿ, ಸ್ಟಿಚಿಂಗ್ ಮಾರ್ಜಿನ್ ಬಿಟ್ಟೆ ಕೌಂಟ್ ಮಾಡಿದ್ದೀವಿ. ಇದನ್ನ ನೆನ್ಪಿಟ್ಕೊಳ್ಳಿ ನೀವು, ಯಾಕಂದ್ರೆ ತುಂಬಾನೇ ಇಂಪಾರ್ಟೆಂಟು. ಆರ್ಮ್ ರೌಂಡಲ್ಲಿ ಸಾಕಷ್ಟು ವ್ಯತ್ಯಾಸ ಬರಲಿಕ್ಕೆ ಈ ಮೆಜರ್ಮೆಂಟ್ ಸರಿಯಾಗಿ ತೆಗೆದುಕೊಳ್ಳೋದೆ ಸರಿಯಾಗಿ ತೆಗೆದುಕೊಳ್ತಾ ಇಲ್ಲ ನಾವು, ಹಾಗಾಗಿ ಆ ಒಂದು ವ್ಯತ್ಯಾಸ ನಮಗೆ ಬರ್ತಾ ಇದೆ ಸ್ನೇಹಿತರೆ. ಈಗ ನೋಡಿ 8.5 ನಾನು ಇಲ್ಲಿಂದ ಇಲ್ಲಿಗೆ ತೆಗೆದುಕೊಂಡೆ, ಇದು ಸ್ಟಿಚಿಂಗ್ ಮಾರ್ಜಿನ್ ತಾನೆ, 8.5 ತೆಗೆದುಕೊಂಡೆ. ಈಗ ಎಷ್ಟು ಬರ್ತಾ ಇದೆ ನೋಡಿ, ಇಲ್ಲಿಗೆ ನಮಗೆ ಹೋಗುತ್ತೆ. ಅರ್ಥ ಆಯ್ತಾ? ಮಾರ್ಕ್ ಹಾಕಿ ತೋರಿಸ್ಬಿಡ್ತೇನೆ. ಇಲ್ಲಿಗೆ ನಮಗೆ ಬರುತ್ತೆ ಸ್ಟಿಚಿಂಗ್ ಮಾರ್ಜಿನ್. ಇದು ಕೂಡ ಹಾಫ್ ಇಂಚ್ ಸ್ಟಿಚಿಂಗ್ ಮಾರ್ಜಿನ್ ಅಂದ್ರೆ ಈ ರೀತಿ ಬರುತ್ತೆ ನಮಗೆ. ಓಕೆನಾ? ಈ ರೀತಿ ಹಾಫ್ ಇಂಚ್ ಸ್ಟಿಚಿಂಗ್ ಮಾರ್ಜಿನ್ ಬಂದ್ರೆ ಈ ಮೆಜರ್ಮೆಂಟ್ ನೋಡಿ, ಅವಾಗ ಬಂದಿರೋದು 8.5, ಈಗ ಎಷ್ಟು ಬರ್ತಾ ಇದೆ ನೋಡಿ, ಎಷ್ಟು ಬರ್ತಾ ಇದೆ ಸ್ನೇಹಿತರೆ? 9.25 ಇಂಚು ಬರ್ತಾ ಇದೆ. ಎಷ್ಟು ಬರ್ತಾ ಇದೆ? 9.25 ಇಂಚು ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಅದರಲ್ಲಿ ನಾವು ಹಾಫ್ ಇಂಚ್ ಟಕ್ಸ್ ಅನ್ನ ಹಿಡಿದ್ರೆ 8, 9.25ರಲ್ಲಿ ಹಾಫ್ ಇಂಚ್ ಹೋಯ್ತು ಅಂದ್ರೆ 8.5 ಇಂಚು ಬರ್ತಾ ಇದೆ ನಮಗಿಲ್ಲಿ. ಓಕೆನಾ? ಅರ್ಥ ಆಯ್ತಾ? ಇದು ನೀವು ಕರೆಕ್ಟಾಗಿ ಅರ್ಥ ಮಾಡ್ಕೊಂಡ್ರೆ ನಿಮಗೆ ಆರ್ಮೋಲಲ್ಲಿ ಸಮಸ್ಯೆನೇ ಬರಲ್ಲ, ಪರ್ಫೆಕ್ಟ್ ಆಗಿ ಕಟಿಂಗ್ ಅನ್ನ ಮಾಡ್ತೀರಾ. ಇದು ನಿಮ್ಗೆ ಅರ್ಥ ಆಗಿಲ್ಲ ಅಂತಂದ್ರೆ ನೀವು ಇಲ್ಲಿ ಎಷ್ಟೇ ಯೂಸ್ ಮಾಡಿದ್ರು ಕೂಡ ಇದು ಅರ್ಧ ಇಂಚು ಮೇಲ್ಗಡೆ ಎತ್ಕೊಳ್ಳುತ್ತೆ, ಬ್ಲೌಸ್ ಅನ್ನೋದು ಮತ್ತೆ ನಿಮ್ಗೆ ಟೈಟ್ ಬಂದೇ ಬರುತ್ತೆ. ಈ ಒಂದು ಫಾರ್ಮುಲಾ ಇದೆಯಲ್ಲ, ಇದನ್ನು ಫಸ್ಟ್ ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡಿ. ಇಲ್ಲಿ ಕೂಡ ಅಷ್ಟೇ ಸ್ಟಿಚಿಂಗ್ ಮಾರ್ಜಿನ್ ಬಿಟ್ಟು ನಾವು ಕೌಂಟ್ ಮಾಡಿದ್ದೀವಿ 8 ಇಂಚನ್ನ. ಇನ್ನೊಂದ್ಸರಿ ತಿಳ್ಕೊಳ್ಳಿ, ಸ್ಟಿಚಿಂಗ್ ಮಾರ್ಜಿನ್ ಬಿಟ್ಟು ನಾವು ಕೌಂಟ್ ಮಾಡಿದ್ದೀವಿ 8 ಇಂಚು. ಈಗ ಸ್ಟಿಚಿಂಗ್ ಮಾರ್ಜಿನ್ ಬಿಟ್ಟೆ ಮತ್ತೆ ಕೌಂಟ್ ಮಾಡ್ತೀವಿ ನೋಡಿ, ಕೆಳಗಡೆ ಇಲ್ಲಿ ಸ್ಟಿಚಿಂಗ್ ಮಾರ್ಜಿನ್ ಹೋಗುತ್ತಲ್ಲ, ಈಗ ನೋಡಿ ಎಷ್ಟು ಬರ್ತಾ ಇದೆ, 8.5 ಇಂಚು ಬರ್ತಾ ಇದೆ. ಓಕೆನಾ? ಈಗ ಏನಾಯ್ತು, 8.5 ಪ್ಲಸ್ 8.5 16, 1 ಇಂಚು 17 ಇಂಚು. ನಮಗೆ ಎಷ್ಟು ಬಂತು? 17 ಇಂಚು ಬಂತಾ? ಈ ಸ್ಟಿಚಿಂಗ್ ಮಾರ್ಜಿನ್ ಬಿಟ್ಟು ಲೆಕ್ಕ ಹೇಳ್ತಾ ಇದ್ದೀನಿ. ಸೊ ಈ ರೀತಿ ನಾವು ಪರ್ಫೆಕ್ಟಾಗಿ ಅರ್ಥ ಮಾಡ್ಕೊಂಡು ಕೆಲಸ ಮಾಡಿದ್ದೆ ಆದರೆ ಕಸ್ಟಮರ್ ನಮ್ಮನ್ನು ಬಿಟ್ಟು ಯಾಕೆ ಹೋಗ್ತಾರೆ, ನಮ್ಮ ಹತ್ರನೇ ಬರ್ತಾರೆ. ಇನ್ನೂ ಒಂದು ಮೇಜರ್ ಪಾಯಿಂಟ್ ಇಲ್ಲಿ ನೀವು ಗಮನಿಸಿದ್ರಲ್ಲ ಗೊತ್ತಿಲ್ಲ, ಅದನ್ನು ಕೂಡ ನಿಮಗೆ ಹೇಳ್ತೀನಿ. ಇಲ್ಲಿ ಏನಾಗುತ್ತೆ ಅಂದ್ರೆ ಶೋಲ್ಡರ್ ಶೇಪ್ ನಿಮಗೆ ಕಾಣ್ತಾ ಇದೆನಾ? ಯಾವ ರೀತಿ ವ್ಯತ್ಯಾಸ ಕಾಣ್ತಾ ಇದೆ? ಇದು ಸ್ವಲ್ಪ ಜಾಸ್ತಿ ಕಾಣ್ತಾ ಇದೆ, ಇದು ಸ್ವಲ್ಪ ಜಾಸ್ತಿ ಕಾಣ್ತಾ ಇದೆ. ಸೊ ಶೇಪ್ ಅನ್ನೋದು ಕರೆಕ್ಟಾಗಿ ಕಾಣ್ತಾ ಇಲ್ಲ. ಸೊ ಶೇಪ್ ಅನ್ನೋದು ಕರೆಕ್ಟಾಗಿ ಕಾಣ್ತಾ ಇಲ್ಲ ಅಂತಂದ್ರೆ 90 ಡಿಗ್ರಿ ಫಾರ್ಮುಲಾ ಇಲ್ಲಿ ವರ್ಕ್ ಆಗಿಲ್ಲ ಅಂತ ಅರ್ಥ. ಈಗ ಏನ್ ಮಾಡ್ಬೇಕು, ಇವೆರಡೂ ಸೆಂಟರ್ ಪಾಯಿಂಟ್ಗೆ ನಾವೊಂದು ಪಾಯಿಂಟ್ ಅನ್ನ ಮಾಡ್ಕೊಂಡು ಇಲ್ಲಿ ಕಾಲ್ ಇಂಚಿನಷ್ಟು ವ್ಯತ್ಯಾಸ, ಕಾಲ್ ಇಂಚು ಅಥವಾ ಎರಡು ದಾರದಷ್ಟು ವ್ಯತ್ಯಾಸ ನಾವು ಶೋಲ್ಡರ್ನ ಈ ರೀತಿ ತೆಗಿಬೇಕಾಗತ್ತೆ ಇಲ್ಲಿ. ಮತ್ತೆ ಇಲ್ಲಿ ಹೆಂಗ್ ಮಾಡ್ಬೇಕು ಸರ್ ಅಂತಂದ್ರೆ ಅದೇ ಕಾಲಿಂಚು ಡ್ರಾಪ್ ಅಲ್ಲಿ ವ್ಯತ್ಯಾಸನ ಈ ರೀತಿ ಕೆಳಗಡೆ ಇಳಿಸ್ಕೊಂಡು, ಓಕೆನಾ, ಇಲ್ಲಿ ಕೂಡ ನಾವು ಈ ಶೇಪ್ ಅನ್ನ ತೆಗಿಬೇಕಾಗತ್ತೆ. ಈಗ ಏನಾಗತ್ತೆ, ಬ್ರಾಡ್ ನಾವು 3.5 ಇಂಚ್ ತೆಗೆದುಕೊಂಡಿರೋದ್ರಿಂದ ಇದು ಈ ರೀತಿ ಬಂದು ಕುತ್ಕೊಂಡಾಗ ಪರ್ಫೆಕ್ಟ್ ಆಗಿ ಕುತ್ಕೊಳ್ಳುತ್ತೆ ಅದ್ರ ಪ್ಲೇಸ್ಗೆ ಅದು. ಸೊ ಆಗ ನಮಗೆ ಶೋಲ್ಡರ್ ಡ್ರಾಪ್ ಅಂತಕ್ಕಂಥ ಸಮಸ್ಯೆ ಬರಲ್ಲ. ನಾವು ಶೋಲ್ಡರ್ ಡ್ರಾಪ್ ಆಗುತ್ತೆ ಅಂತೇಳಿ ಇದಿಷ್ಟೇ ಕಟ್ ಮಾಡಿ ಈ ಕಡೆ ಎಕ್ಸಸ್ ಕೊಟ್ಟಿಲ್ಲ ಅಂತಂದ್ರೆ ಫಿಟ್ಟಿಂಗ್ ಸರಿಯಾಗಿ ಬರಲ್ಲ. ಇದ್ರ ಬಗ್ಗೆನೂ ಒಂದು ಸಪರೇಟ್ ವಿಡಿಯೋ ಮಾಡಿ ನಿಮಗೆ ತಿಳಿಸ್ಕೊಡ್ತೇನೆ. ಈಗ ತುಂಬಾ ಲೆಂತ್ ಆಯಿತು, ನಿಮಗೂ ಅರ್ಥ ಮಾಡ್ಕೊಳ್ಳೋಕೆ ಕಷ್ಟ ಆಗುತ್ತೆ. ಇದು ಜಸ್ಟ್ ನೆನ್ಪಿಟ್ಕೊಂಡಿರಿ. ಇದ್ರ ಬಗ್ಗೆನೂ ವಿಡಿಯೋ ಬೇಕು ಅಂದ್ರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟನ್ನು ಮಾಡಿ. I hope ಈ ವಿಡಿಯೋ ನಿಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಧನ್ಯವಾದಗಳು ಸ್ನೇಹಿತರೆ.